Morning, welcome back to my channel and happy new year. And also ನಮ್ಮದು ಮೊದಲನೇ ವರ್ಷದ್ದು wedding anniversary. So happy wedding anniversary Swasti. And ನೀವೆಲ್ಲ ಮಿಸ್ ಮಾಡ್ಕೋತೀನಿ, ಬಟ್ ಸ್ಟಿಲ್ ಟೆಂಪಲ್ಗೆ ಹೋಗುವ ಅಂತೇಳಿ ಸ್ನಾನ ಎಲ್ಲ ಮಾಡಿ ಆಯಿತು, ದೇವರಿಗೆ ದೀಪ ಇಟ್ಟೆ. ಆ್ಯಂಡ್ ಅನಿತಕ್ಕನೂ ಅಷ್ಟೇ ಅವರ ತವ್ರ ಮನೆಯಲ್ಲಿದ್ದಾರೆ ವೇಣೂರಲ್ಲಿ. ಅಣ್ಣನೂ ಅಷ್ಟೇ ಕೆಲಸಕ್ಕೆ ಹೋಗಿದ್ದಾರೆ ಅವರ ಹಸ್ಬೆಂಡ್. ಸೊ ನಾನೊಬ್ಬಳೇ ಹೋಗಬೇಕು ಅಂತ ಅಂದ್ಕೊಂಡಿದ್ದೇನೆ ಟೆಂಪಲ್ಗೆ. ಆ್ಯಂಡ್ ವೆಡ್ಡಿಂಗ್ ಸ್ಯಾರಿ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇನ್ನು ಹೊರಡೋದು, ಹೊರಡೆ ಆದಮೇಲೆ ಸಿಗ್ತೀನಿ. ಓಕೆ, ವೆಡ್ಡಿಂಗ್ ಸ್ಯಾರಿಲಿ ಐರನ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಗಾಜಿನ ಬಳೆ ಆ್ಯಂಡ್ ಜುವೆಲ್ಸ್ ಅಷ್ಟೇ. ಇದು ಬ್ರದರ್ ತಕ್ಕೊಟ್ಟ ವಾಚ್. ಆ್ಯಂಡ್ ಈ ಸಾರಿ ವೇರ್ ಮಾಡಿದ್ದು ನಾನು ಮ್ಯಾರೇಜ್ಗೆ ಬಿಟ್ಟು ಫಸ್ಟಿಗೆ ಒಂದು ಸರಿ ಟೆಂಪಲ್ಗೆ ಹೋಗ್ತಾರಲ್ಲ ಆವಾಗ ವೇರ್ ಮಾಡಿದ್ದೆ. ಬಿಟ್ಟರೆ ಇವತ್ತು ಕಟೀಲ್ ಟೆಂಪಲ್ಗೆ ಹೋಗ್ಬೇಕಾದ್ರೆ ವೇರ್ ಮಾಡ್ತಿದ್ದೀನಿ. 9:45 ಆಗ್ತಾ ಬಂತು, 10 ಗಂಟೆಗೆ ಹೋಗ್ತಾನೆ ನಾನು. ಸೊ ಒಬ್ಬಳೇ ಹೋಗೋದು, ಗೊತ್ತಿರ್ಬೋದು ಯಾವುದು ಟೆಂಪಲ್ಗೆ ಅಂತೇಳಿ, ಕಟೀಲಿಗೆ ಹೋಗ್ತಾ ಇದ್ದಾನೆ. ಸೊ ನಂದು all time favourite. So ಸೆಲೆಬ್ರೇಶನ್ ಮಾಡಲಿಕ್ಕೆ ನನಗೆ ಅಷ್ಟೇನು ಇಷ್ಟ ಇಲ್ಲ, because ಅವರಲ್ಲಿರೋದ್ರಿಂದ. ಸೊ ಟೆಂಪಲ್ಗೆ ಹೋಗಿ ಬರುವ ಅಂತೇಳಿ. ಆ್ಯಂಡ್ ವೆಡ್ಡಿಂಗ್ ಸ್ಯಾರಿ ವೇರ್ ಮಾಡಿದ್ದೇನೆ ನಾನು. ಆ್ಯಂಡ್ ಇದು ನನಗೆ ಅಮ್ಮ ಕೊಡಿಸಿದ್ದು. ಸೊ ಅದರದ್ದು ಇಯರಿಂಗ್ಸ್ ಕೂಡ ವೇರ್ ಮಾಡಿದ್ದೇನೆ ನಾನು. ಸೊ ಯಾ, ಆ್ಯಂಡ್ ಬಳೆ ಕೂಡ ಹಾಕಿದ್ದೀನಿ. <laughs> ಸೊ ಆಟೋಗೆ ಕಾಲ್ ಮಾಡಬೇಕು ಇವಾಗ, ಹೋಗ್ತೇನೆ. ಆ್ಯಂಡ್ ಅಮ್ಮನೂ ಡ್ಯೂಟಿಗೆ ಹೋದರು. ಆ್ಯಂಡ್ ಇನ್ನೆಂತ, ಶೀತನೂ ಕಡಿಮೆ ಆಗಿಲ್ಲ ನನಗೆ, ಶೀತ ಇದೆ. ನೈಟ್ ಮತ್ತು ಟ್ಯಾಬ್ಲೆಟ್ ತೊಗೊಂಡು ಕಷಾಯ ಎಲ್ಲ ಕುಡಿದು ಟೆಂಪಲ್ಗೆ ಹೋಗ್ಬೇಕಲ್ಲ ಅಂತೇಳಿ ಬೇಗ ಮಲ್ಕೊಂಡಿದ್ದೆ ನಾನು. ಆ್ಯಂಡ್ ಯಾ, that's it. ಹೇಗೆ ಕಾಣಿಸ್ತದೆ ಅಂತೇಳಿ ಕಾಮೆಂಟ್ ಮಾಡಿ. ಆ್ಯಂಡ್ ಹೋಗುವ, ಓಕೆ. ಆ್ಯಂಡ್ ನೋಡುವ, ಸಾಧ್ಯ ಆದರೆ ನಂದು ಸ್ಯಾರಿನ ತೋರಿಸ್ತೇನೆ ನಾನು ನಿಮಗೆ. ಆ್ಯಂಡ್ ಇದನ್ನ ಲಾಸ್ಟ್ ಟೈಮ್ ನಾನು ವೆಡ್ಡಿಂಗ್ ಆದ ನಂತರ ಫಸ್ಟ್ ಟೈಮ್ ಎಂತ ಕಟೀಲ್ ಟೆಂಪಲ್ ಹೋಗಬೇಕಾದ್ರೇ ವೇರ್ ಮಾಡಿದ್ದೆ. ಆ್ಯಂಡ್ ಇವತ್ತು ಕಟೀಲ್ ಟೆಂಪಲ್ ಹೋಗಬೇಕಾದ್ರೇ ವೇರ್ ಮಾಡ್ತಿದ್ದೇನೆ. ಸೊ ಯಾ, ವೇಟ್, ನಾನು ನಂದು ಫುಲ್ಲು ಸಾರಿ ತೋರ್ಸೋಕ್ಕಾಗುತ್ತಾ ಅಂತ ಟ್ರೈ ಮಾಡ್ತೇನೆ. Okay, yeah, single sari wear ಮಾಡಿದ್ದೇನೆ. ಆ್ಯಂಡ್ ಇಲ್ಲೆಲ್ಲ ನೆರಿಗೆ ಹಿಡ್ದಿದ್ದು ಅಮ್ಮ. ಸೊ ಅವ್ರು ಡ್ಯೂಟಿಗೆ ಹೋದರು, ನಂಗೆ ಆವಾಗ ವೀಡಿಯೋ ಮಾಡಲಿಕ್ಕೆ ನೆನಪಾಗಿಲ್ಲ ತೋರ್ಸೋಕ್ಕೆ. Yeah, that's it. So ಇವಾಗ ಆಟೋ ಕಾಲ್ ಮಾಡ್ತೇನೆ, ಇನ್ನು ಹೊರಡುವ, let's go.
ನಾನು ಟೈಮು 1:30 ಆಯಿತು. ಸೊ ಬಸ್ ಇವಾಗ ಹೊರಟು ಕಾಣ್ತಾ ಇದೆ. ಹೋಗಿ ಬಂದೆ ನಾನು. ಟೈಮ್ ಕರೆಕ್ಟಾಗಿ 4 ಗಂಟೆ ಆಯಿತು. ಸೊ ಸ್ವಲ್ಪ ತರಕಾರಿ ಎಲ್ಲ ತೊಗೊಳ್ಳೋದಿತ್ತು. ತರಕಾರಿ ಮತ್ತು ಇಲ್ಲಿ ಮಕ್ಕಳಿಗೆಲ್ಲ ಕೊಡಲಿಕ್ಕೆ ಸ್ವೀಟ್ ತೊಗೊಂಡೆ ಅಷ್ಟೇ. ಆ್ಯಂಡ್ ಕೇಕ್ ಏನು ತೊಗೊಂಡಿಲ್ಲ, ಯಾಕಂದರೆ ಏನು ಸೆಲೆಬ್ರೇಷನ್ ಮಾಡಲ್ಲ ನಾನು. ಆ್ಯಂಡ್ ಕೇಕ್ ಕಟ್ಟಿಂಗ್ ಮಾಡಲಿಕ್ಕೂ ಮನಸ್ಸಿಲ್ಲ ನನಗೆ, ಯಾಕಂದರೆ ಸ್ವಸ್ತಿ ಅವರು ದುಬೈಯಲ್ಲಿದ್ದಾರೆ, ಅನಿತಕ್ಕನವರು ಇಲ್ಲ. ಸೊ ಅವರೊಂದು ಜೋಡಿದ್ದರು ಒಂದು ಕೇಕ್ ಕಟ್ಟಿಂಗ್ ಮಾಡ್ಬೋದಿತ್ತು, ಬಟ್ ಅವರು ಇಲ್ಲ ಅಲ್ಲ. ಸೊ ಹಾಗಾಗಿ ಒಂದು ಜಸ್ಟ್ ಟೆಂಪಲ್ಗೆ ಹೋಗಿ ಬಂದೆ. ಹೊಸ ವರ್ಷನೂ ಆ್ಯಂಡ್ ಮದುವೆ ಆಗಿ ಫಸ್ಟ್ ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಅದಕ್ಕೆ. ಆ್ಯಂಡ್ ಅಷ್ಟೇ, ಹೋಗಿ ಜಸ್ಟ್ ಬಂದೆ ಅಷ್ಟೇ. ಸಾರಿ ಇನ್ನೂ ಚೇಂಜ್ ಮಾಡಬೇಕು ನಾನು. ಇನ್ನೊಂದೇನೆಂದರೆ ಏನೋ ಹೇಳ್ಬೇಕು ಅಂದ್ಕೊಂಡೆ, ಬಟ್ ಮರ್ತೋಯ್ತು. It's okay. ಇದೊಂದು ಸಿಂಪಲ್ Vlog ಅಷ್ಟೇ. ಆ್ಯಂಡ್ ಯಾರೆಲ್ಲ ಈ Vlog ನೋಡ್ತೀರ ಅವರಿಗೆಲ್ಲ wish you happy new year. ನೀವು ಈ ವರ್ಷ ಏನು ಅಂದ್ಕೊಂಡಿದ್ರೆ ಅದೆಲ್ಲ ನೆರವೇರಲಿ. And happy wedding anniversary Swasti, and I miss you. ನೀವೇನು ಅಂದ್ಕೊಂಡಿದ್ದೀರ ಅದೆಲ್ಲ ಆದಷ್ಟು ಬೇಗ ಆಗಲಿ. ಆ್ಯಂಡ್ ಆ ಆರೋಗ್ಯ, ನೆಮ್ಮದಿ ಎಲ್ಲ ಕೊಟ್ಟು ನಿಮಗೆ ಆ ದೇವರು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಾನು ಅಲ್ಲಿ ದೇವಸ್ಥಾನದಲ್ಲಿ ಹೋದೆ ಕೇಳಿಕೊಂಡೆ. ಆ್ಯಂಡ್ ಅಣ್ಣನವರು ಇಲ್ಲ ಅಲ್ವಾ, ಸೊ ಹಾಗಾಗಿ ಎಂತನೂ ಸೆಲೆಬ್ರೇಟ್ ಮಾಡಲಿಕ್ಕೆ ಅಷ್ಟೊಂದು ಮನಸ್ಸಿಲ್ಲ ನನಗೆ. ಆ್ಯಂಡ್ ಓಕೆ, ಇದೊಂದು ಸಿಂಪಲ್ Vlog ಅಷ್ಟೇ. ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಎಂತ ಜ್ವರ ಇನ್ನೂ ನಂಗೆ ಕಡಿಮೆ ಆಗಿಲ್ಲ, ಲೈಟಾಗಿ ಇನ್ನೂ ಮೈಯೆಲ್ಲ ಇವಾಗ ಸೆಕೆ ಇದ್ರೂ ಸ್ವಲ್ಪ ಬಿಸಿ ಬಿಸಿ ಇದೆ, ಶೀತನೂ ಇದೆ, ಕೆಮ್ಮು ಕಂಟಿನ್ಯೂಸ್ ಆಗಿತ್ತು ನನಗೆ ಬಸ್ಸಲ್ಲಿ. So yeah, that's it. ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. One second, happy new year.